ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ಕೋಟಿ ಅವರ ಆವೇ ಘೋಷಣೆ ಮಾಡಿದ್ದಾರೆ ಅಂತ ಘೋಷಣೆನೇ ಮಾಡಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಅದು ಆ ಯೋಜನೆಗೆ ಯಾವುದೇ ಹಣವನ್ನು ಕೊಡಲ್ಲ ಅನ್ನೋ ಮಾತನ್ನು ಪಾರ್ಲಿಮೆಂಟ್ ಹೇಳಿದ್ದಾರೆ. ಒಟ್ಟಾರೆ ಇದು ಒಂದು ರೀತಿ ಸಾಬರ್ ಬರ್ಜ ಬಡ್ಜೆಟ್. ಇದು ಇದು ಒಂದು ರೀತಿ ಇಲ್ಲ ಇದೆ
ಬಜೆಟ್.
ಹಾ ಮತ್ತೆ ಕರ್ನಾಟಕದ ಇತಿಹಾಸದಲ್ಲೇ ಹೈಯೆಸ್ಟ್ ಸಾಲ ಮಾಡಿರುವಂತ ಮುಖ್ಯಮಂತ್ರಿ ಒಂದೇ ವರ್ಷದಲ್ಲಿ ಒಂದೇ ವರ್ಷದಲ್ಲಿ ಒಂದು ಲಕ್ಷ ಹದಿನಾರು ಸಾವಿರದ ನೂರ ಎಂಬತ್ತು ನೂರ ಎಪ್ಪತ್ತು ಕೋಟಿ ಸಾಲ ಮಾಡಿದ್ದಾರೆ.
ಹದಿನಾರು ಸರ್.
ಒಂದು ಲಕ್ಷದ ಹದಿನಾರು ಸಾವಿರದ ನೂರ ಎಪ್ಪತ್ತು ಕೋಟಿ ಸಾಲ, ಒಂದು ಲಕ್ಷ ಸಾಲ, ಒಂದು ಲಕ್ಷ ಕೋಟಿನ ಅದಕ್ಕಿಂತ ಹೆಚ್ಚು ಸಾಲ ಮಾಡಿದಂತ ರೆಕಾರ್ಡ್ ಮುಖ್ಯಮಂತ್ರಿ. ಒಂದು ರೆಕಾರ್ಡ್ ಮಾಡಿದಾರಲ್ಲ, ರೆಕಾರ್ಡ್ ಮುಖ್ಯಮಂತ್ರಿ. ಆಮೇಲೆ ಒಟ್ಟು ಇವತ್ತು ನಮ್ಮ ಪ್ರತಿಯೊಬ್ಬರ ತಲೆ ಮೇಲೆ ಬಿದ್ದಿರುವಂಥದ್ದು ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಕೋಟಿ ಸಾಲ ನಮ್ಮ ರಾಜ್ಯದ್ದು ಈಗಿದೆ. ಅಷ್ಟು ಏರಿಕೆ ಆಗಿದೆ.
ಏಳು ಲಕ್ಷದ
ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಏಳು ಲಕ್ಷದ ಎಂಬತ್ತೊಂದು ಸಾವಿರದ ತೊಂಬತ್ತೈದು ಒಟ್ಟು ಸಾಲ ನಮ್ಮ ತಲೆ ಮೇಲೆ ಇರುವಂಥದ್ದು. ಕೋಟಿ ಕೋಟಿ ಒಂದೇ ವರ್ಷದಲ್ಲಿ ಒಂದ್ ಒಂದ್ ಲಕ್ಷ ಹದಿನಾರು ಸಾವಿರ. ಆ ಇದರಲ್ಲಿ ಏಳು ಲಕ್ಷದಲ್ಲಿ ಒಂದೇ ವರ್ಷದಲ್ಲಿ ಒಂದ್ ಲಕ್ಷ ಹದಿನಾರು ಸಾವಿರ. ಮತ್ತೆ ಅಬ್ಕಾರಿ ಇದೆಯಲ್ಲ, ಅಬ್ಕಾರಿ ನಾಲ್ಕು ನಲವತ್ತು ಸಾವಿರ ಟಾರ್ಗೆಟ್ ಕೊಟ್ಟಿದ್ದಾರೆ. ಆಮೇಲೆ ಹೊಸ ಬಾರ್ಗಳು, ಹೊಸ ವೈನ್ ಸ್ಟೋರ್ಗಳನ್ನ ಘೋಷಣೆ ಮಾಡಿದ್ದಾರೆ. ಅದು ಏನಂತೆ ಟ್ರಾನ್ಸ್ಪರೆಂಟ್ ಆಗಿ ಟ್ರಾನ್ಸ್ಪರೆಂಟ್ ಆಗಿ ಅವ್ರ ಶಾಸಕರಿಗೆಲ್ಲ ಮೋಸ್ಟ್ಲಿ ಆ ಎಂ ಅವರ ಕಾಂಗ್ರೆಸ್ ಎಂ ಎಲ್ ಎಗಳಿಗೆಲ್ಲ ಬಾಯಿ ಮುಚ್ಚಕ್ಕೆ ಅಭಿವೃದ್ಧಿ ಕಾರ್ಯ ಇಲ್ಲ, ಅಭಿವೃದ್ಧಿ ಕಾರ್ಯ ಇಲ್ಲ, ಎಣ್ಣೆ ಹೊಡೆಯಕ್ಕೆ ಒಂದೊಂದು ವೈನ್ ಸ್ಟೋರ್ ಕೊಡುವಂಥದ್ದು, ಬಾರ್ ಕೊಡುವಂಥದ್ದು ಅವ್ರ ಶಾಸಕರಿಗೆ ಮಾಡಿರುವಂಥ ಹುನ್ನಾರ ಅಂತ ನನಗನ್ಸ್ತದೆ. ಹೊಸದಾಗಿ ಬಾರು, ಅದು ಏನು ಹೇಳಿದಾರೆ, ಹಳೆ ಬಾರುಗಳನ್ನ ಅದೇನೋ ನವೀಕರಣ ಮಾಡಿ ಏನೋ ಕೊಡ್ತಾರಂತೆ ಎಲ್ಲರಿಗೂ. ಅದರಿಂದ ಆದಾಯ ಒಟ್ಟು ನಲವತ್ತು ಸಾವಿರ ಕೋಟಿ, ಅಂದ್ರೆ ಕುಡ್ಕುರ್ ಸಂಖ್ಯೆ ಜಾಸ್ತಿ.
ಆ ಅನ್ನಭಾಗ್ಯ ಹೋಯ್ತು, ಈಗ ಕುಡುಕರ ಭಾಗ್ಯವನ್ನ ಕೊಡುವಂತ ಸಿದ್ದರಾಮಯ್ಯ. ಕಳೆದ ಬಾರಿಗಿಂತ ಈ ಬಾರಿ ನನಗನ್ಸುತ್ತೆ ನಾಲ್ಕರಿಂದ ಐದು ಸಾವಿರ ಕೋಟಿ ಆದಾಯ ಹೆಚ್ಚು ಮಾಡ್ಕೊಬೇಕು ಆ ಕುಡುಕರಿಂದ ಅಂತ ಹೇಳಿ ಎಣ್ಣೆ ಹೊಡೆಯೋರಿಗೆ ಆ, ಹೊರೆ ಹಾಕ್ತಾರೆ. ಸಿದ್ದರಾಮಯ್ಯನವ್ರ ಟ್ರಿಕ್ಸ್ ಏನು ಅಂದ್ರೆ, ಕಳೆದ ಬಡ್ಜೆಟ್ ಅಲ್ಲಿ ಅವ್ರು ಯಾವುದೂ ತೆರಿಗೆಯನ್ನ ಘೋಷಣೆ ಮಾಡಲಿಲ್ಲ. ಬಡ್ಜೆಟ್ ಆದ್ಮೇಲೆ ಒಂದೊಂದೇ ಏಟ್ ಕೊಡಕ್ ಶುರು ಮಾಡಿದ್ರು, ಹಾಲಿನ ದರ, ಪೆಟ್ರೋಲು ಎಲ್ಲ. ಅದಾದ್ಮೇಲೆ ಈಗಲೂ ಹಂಗೆ ಈ ಬಡ್ಜೆಟ್ ಅಲ್ಲಿ ಅವ್ರೇನು ತೋರಿಸಿಲ್ಲ ತೆರಿಗೆ ಏರಿಕೆ. ಆದ್ರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಜನತೆಗೆ ಮಾರಿ ಹಬ್ಬ ಕಾದಿದೆ, ಮಾರಿ ಹಬ್ಬ. ತೆರಿಗೆಗಳನ್ನ ಏರ್ತಾರೆ. ಅವರೇ ಡಿಫಿಷಿಯೇಟ್ ಬಡ್ಜೆಟ್ ಕೊಟ್ಟಿದ್ದಾರೆ. ಮತ್ತೆ ಪದೇ ಪದೇ ಹೇಳ್ತಾರೆ ಏನು, ಹಿಂದಿನ ಸರ್ಕಾರ ಆರ್ಥಿಕ ಪರಿಸ್ಥಿತಿಯನ್ನ ದುಸ್ಥಿತಿ ಮಾಡಿ ಹೋಗಿತ್ತು ಅಂತ. ಜ್ಞಾನ ಇದ್ರೆ ಸಿದ್ದರಾಮಯ್ಯನವ್ರಿಗೆ ಬಸವರಾಜ ಬೊಮ್ಮಾಯಿ ಅವರು ಅವರ ಬಡ್ಜೆಟ್ ಮಂಡನೆ ಮಾಡಿದಾಗ ಸರ್ಪ್ಲಸ್ ಬಜೆಟ್ ಅನ್ನ ಮಾಡಿದ್ರು. ಸರ್ಪ್ಲಸ್ ಬಜೆಟ್, ಇವರು ಡಿಫಿಷಿಯೇಟ್ ಬಜೆಟ್, ಅವರು ಸರ್ಪ್ಲಸ್ ಬಜೆಟ್. ಇನ್ನು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಸಾಲ ತಗೊಳಕ್ಕೆ ಪ್ರಾವಿಷನ್ ಇದ್ರೂ ಕೂಡ ನಾವು ಸಾಲ ಮಾಡಲಿಲ್ಲ. ಇವರು ಸಾಲದ ಹೊರೆಯನ್ನ ಏರಿಸಿ ಹೋಗ್ತಾ ಇದ್ದಾರೆ.